ಭಗವಂತನನ್ನು ಕಾಪಾಡಕ್ಕೆ ರಾಜಕಾರಣಿಗಳು, ಧರ್ಮ ರಕ್ಷಕರು, ಧರ್ಮಸ್ಥಳದಲ್ಲಿ ಧರ್ಮ ಸಂಘರ್ಷ. ಎಸ್ ಐ ಟಿ ಅಲ್ಲಿ ಹೋಗಿ ಅಷ್ಟೊಂದು ಕೆಲಸ ಮಾಡಬೇಕಾದ್ರೆ ಪ್ರ ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಧರ್ಮ ಸಂಘರ್ಷ.
ಈ ವ್ಯಕ್ತಿ ಧರ್ಮಸ್ಥಳದಲ್ಲಿ
ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿದೆ.
ಭಗವಂತನನ್ನು ಕಾಪಾಡಕ್ಕೆ ರಾಜಕಾರಣಿಗಳು, ಧರ್ಮ ರಕ್ಷಕರು ಎಂಟ್ರಿ ಆಗಿದ್ದಾರೆ. ಅಂದರೆ ಜಾಥಾ ಮಾಡ್ತಾ ಇದ್ದಾರೆ.
ನಾವು ಹಿಂದೂಗಳ ನಡೆ ಧರ್ಮಸ್ಥಳದ ಕಡೆಗೆ ಅನ್ನೋ ಒಂದು ವಾಹನ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ.
ಓಕೆ.
ನಮ್ಮ ಧಾರ್ಮಿಕ ಕೇಂದ್ರಗಳ ಮೇಲೆ, ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ನಾನಾ ಕುತಂತ್ರಗಳ ಮಾಡುವ ಮುಖೇನ ಆ ಶಕ್ತಿ ಕೇಂದ್ರಗಳನ್ನ ಒಡೆಯುವ ಪ್ರಯತ್ನ ನಡೀತಾ ಇದೆಯಲ್ಲ, ಅದರ ವಿರುದ್ಧವಾಗಿ ನಾವೆಲ್ಲ ಎಲ್ಲರೂ ಸಂಘಟಿತರಾಗಿ ಧರ್ಮಸ್ಥಳದಲ್ಲಿ ಒಂದು ಹಿಂದೂ ಮಹಾಸಂಗಮ ಆಗಬೇಕು.
ಹ್ಮ್. ಓಕೆ.
ಈ ಕಾರಣಕ್ಕೆ ನಾವು ಎಲ್ಲರನ್ನೂ ಕರೆ ಕೊಡ್ತಾ ಇದೀವಿ, ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇದೀವಿ.
ಓಕೆ.
ಧರ್ಮಸ್ಥಳ ಬಂದು ಎಲ್ಲರ ಸೊತ್ತು, ನಮ್ಮ ಧಾರ್ಮಿಕ ಕೇಂದ್ರ.
ಓಕೆ.
ನೂರಾರು ವರ್ಷಗಳ ಹಿಂದೆಯಿಂದನೂ ನಮ್ಮ ಪ್ರಮುಖ ಧಾರ್ಮಿಕ ಕೇಂದ್ರಗಳನ್ನ ಒಡಿತಾ ಇರೋಂಥದ್ದು, ಅದನ್ನ ಹಾಳು ಮಾಡೋಂಥದ್ದೇ ಈ ಎಡಪಂಥೀಯ ಹಾಗೂ ಹಿಂದೂ ವಿರೋಧಿಗಳ ಚಿಂತನೆ ಆಗಿರೋದ್ರಿಂದ ಇವರೆಲ್ಲರಿಗೂ ಎಚ್ಚರಿಕೆ ಸಂದೇಶ ಕೊಡಬೇಕು.
ಹ್ಮ್. ಹಾ.
ಆ ಸಂದೇಶವನ್ನ ಬರೀ ಸಂಘಟನೆ ಮುಖಂಡರು ಅಥವಾ ಯಾರೋ ಲೀಡರ್ಗಳು ಕೊಟ್ಟರೆ ಸಾಲದು, ಪ್ರತಿಯೊಬ್ಬ ಜನಸಾಮಾನ್ಯನು ಕೊಡಬೇಕು, ಪ್ರತಿಯೊಬ್ಬ ಹಿಂದೂ ಜನಸಾಮಾನ್ಯನು ಕೊಡಬೇಕು.
ಓಕೆ. ಹಾ.
ಅದಕ್ಕೆ ಆಟೋದವ್ರು ಕೊಡಬೇಕು.
ಹೌದು ಮೇಡಮ್, ಹೌದು ಮೇಡಮ್. ಹ್ಮ್.
ಯಾಕಂದ್ರೆ ಬಹುತೇಕ ಧರ್ಮಕ್ಕೆ ದೇಶಕ್ಕೆ ಧಕ್ಕೆ ಆದಾಗ ಬೀದಿಗಳಿಗೆ ಹೋರಾಟ ಮಾಡೋರು, ಅಲ್ಲಿ ವಿರೋಧ ವ್ಯಕ್ತಪಡಿಸೋದೆಲ್ಲ ಬಡವ್ರ ಮಕ್ಕಳೇ.
ಹ್ಮ್. ಹೌದು.
ಆ ಬಡವ್ರ ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು.
ಹೌದು.
ಅವರು ಆಟೋದ ನಮ್ಮ ಎಲ್ಲ ಆಟೋದವರಲ್ಲೂ ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ಒಂದು ದಿವಸ ಏನು ಮುಂದೆ ಈ ತಿಂಗಳು ಹದಿನಾರನೇ ತಾರೀಕು, ಆಗ ಆಗಸ್ಟ್ ಹದಿನಾರನೇ ತಾರೀಕು ನಾವೇನು ಒಂದು ಕರೆ ಕೊಟ್ಟಿದ್ದೀವಿ.
ಹ್ಮ್.
ಬೆಂಗಳೂರು ಹಾಗೂ ವಿವಿಧ ಜಿಲ್ಲೆಗಳಿಂದ, ವಿವಿಧ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ಹಳ್ಳಿ ಹಳ್ಳಿಯಿಂದ ಎಲ್ಲ ಧರ್ಮಸ್ಥಳದ ಧರ್ಮಭಕ್ತರು ಬರಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಹ್ಮ್.
ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.
ಕಾರ್ನಲ್ಲಿ ಹೋಗೋದು, ಆಟೋದಲ್ಲಿ ಹೋಗೋದು, ಬೈಕ್ನಲ್ಲಿ ಹೋಗೋದು, ನಡ್ಕೊಂಡು ಹೋಗೋದು, ಇಷ್ಟೆಲ್ಲ ಜನರು ಅಲ್ಲಿ ಹೋಗಿ ಮಧ್ಯ ಮಧ್ಯೆ ಕೆಲವಾರು ಫಂಕ್ಷನ್ಗಳೆಲ್ಲ ಮಾಡಿ ಧರ್ಮಸ್ಥಳದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತ ಭಗವಂತನನ್ನು ಕಾಪಾಡೋಕ್ಕೆ, ಧರ್ಮವನ್ನು ರಕ್ಷಣೆ ಮಾಡೋಕ್ಕೆ ರಾಜಕಾರಣಿಗಳು, ಧರ್ಮರಕ್ಷಕರು ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಸಮಸ್ಯೆ ಶುರುವಾಗುತ್ತೆ. ಭಗವಂತನನ್ನ, ಧರ್ಮವನ್ನ, ಸತ್ಯವನ್ನ ಕಾಪಾಡೋಕ್ಕೆ ಹೋರಾಟ ಮಾಡಬಾರ್ದು.
ಸೂರ್ಯನ ಬೆಳಕು ಎಲ್ಲರಿಗೂ ಒಂದೇ ಸಮ ಬೀಳ್ತಾ ಇರತ್ತೆ, ಮಧ್ಯೆ ಮೋಡಗಳು ಬಂದು ಬಂದು ಹೋಗ್ತಾ ಇರತ್ತೆ. ನೀವು ಮೋಡವನ್ನ ತಳ್ಳಕ್ಕಾಗತ್ತಾ? ಅದು ಪ್ರಕೃತಿ ನಿಮ್ಮ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಮಳೆ ಬರ್ತಾ ಇರುತ್ತೆ, ಜೋರು ಮಳೆ, ತುಂಬ ಕತ್ತಲೆ ಆಗಿರುತ್ತೆ. ಸೊ ಮಳೆ ನಿಂತ ಮೇಲೆ ಪುನಃ ಸೂರ್ಯನ ಬೆಳಕು ಬರುತ್ತೆ. ಆ ರೀತಿ ಭಗವಂತನ ಸತ್ಯ ಸಹಜವಾಗಿ ಬರಬೇಕು, ಹೋರಾಟದಿಂದಲ್ಲ. ಇಷ್ಟೊಂದೆಲ್ಲ ಅಲ್ಲಿ ನಡೀತಾ ಇರಬೇಕಾದ್ರೆ ಸರಳವಾಗಿ ಯೋಚನೆ ಮಾಡಿ. ಯಾಕೆಂದ್ರೆ ತುಂಬ ಜನ ತಲೆ ಕೆಡ್ಸ್ಕೊಂತಾರೆ, ಏನಪ್ಪ ಹಿಂಗೆ ಆಗ್ತಾ ಇದೆ ಹಿಂಗೆ ಆಗ್ತಾ ಇದೆ ಅಂತ. ಎಸ್ ಐ ಟಿ ಅಲ್ಲಿ ಹೋಗಿ ಅಷ್ಟೊಂದು ಕೆಲಸ ಮಾಡಬೇಕಾದ್ರೆ, ಪ್ರತಿದಿನ ಕೆಲಸ ಮಾಡಬೇಕು ಅಂದರೆ ಹೈಯರ್ ಆಫೀಸರ್ಸು, ತಹಸೀಲ್ದಾರ್ಗಳು, ಎ ಸಿಗಳು ಅಲ್ಲೇ ನಿಂತ್ಕೊಂಡು ಮಳೆನಲ್ಲಿ ಕಷ್ಟಪಡ್ತಾ ಇದ್ದಾರೆ ಅಂದರೆ ಸುಲಭ ಅಲ್ಲ. ಅಲ್ಲಿ ಏನು ಇದೆ, ಅದರ ಸತ್ಯ ಇಲ್ಲ ಅಂತಿದ್ರೆ ತಮಾಷೆ ಏನ್ರಿ? ಬೆಳಗಿನ ಸಂಜೆವರೆಗೂ ಮಳೆನಲ್ಲಿ ನಿಂತ್ಕೊಂಡಲ್ಲ ಹಾಕ್ಕೊಂಡು ಹಾಕ್ಕೊಂಡು ಕುತ್ಕೋಬೇಕು ಅಂದರೆ ಕಾಮನ್ ಸೆನ್ಸ್ ಉಪಯೋಗಿಸಿ. ಏನೋ ಇದೆ, ಹುಡುಕ್ತಾ ಇದ್ದಾರೆ, ಹುಡುಕ್ಲಿ. ನಿಜವಾದ ದೈವ ಭಕ್ತನಾಗಿದ್ದರೆ ನೀವು ಶಾಂತವಾಗಿರಬೇಕು, ಸತ್ಯ ಹೊರಗಡೆ ಬರಲಿ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಧರ್ಮಸ್ಥಳದ ಬಗ್ಗೆ ಅಗಾಧವಾದ ನಂಬಿಕೆ ಇದೆ, ಧರ್ಮದ ನಂಬಿಕೆ ಇದೆ. ಅಲ್ಲಿ ಹೋದ್ರೆ ನನ್ನ ಸಮಸ್ಯೆಗಳು ಹೋಗ್ಬಿಡ್ತವೆ ಅನ್ನತಕ್ಕಂಥ ನಂಬಿಕೆ ಇದೆ, ಅಲ್ಲಿ ದೇವರು ಇದ್ದಾನೆ ಅನ್ನತಕ್ಕಂಥ ನಂಬಿಕೆ ಇದೆ. ಈ ನಂಬಿಕೆ ಪ್ರತಿಯೊಬ್ಬ ವ್ಯಕ್ತಿಗಳು ಇರಬೇಕಾದಾಗ ನೀವು ಅಲ್ಲೇನು ಸಣ್ಣ ಪುಟ್ಟ ಗಲಾಟೆಗಳು ಮಾಡಿಕೊಂಡು ಈ ಜಾತಗಳನ್ನು ಮಾಡಿಕೊಂಡು ಹೋರಾಟ ಮಾಡ್ತಿರೋ, ಸೊ ಅಲ್ಲಿ ಏನೋ ಒಂದು ಅಸತ್ಯದ ಕಡೆ ನೀವಿದ್ದೀರಾ ಅನ್ಸುತ್ತೆ, ಆ ಭಾವನೆ ಬರುತ್ತೆ. ಸತ್ಯ ತಿಳ್ಕೊಳ್ಳಿ, ನೀವು ಶಾಂತವಾಗಿರಿ, ಮೌನವಾಗಿರಿ, ಯಾರು ಏನಾದ್ರು ಹೇಳ್ಕೊಳ್ಳಿ, ಹೊರಗಡೆ ಬರುತ್ತೆ. ಒಂದು ಮೋಡ ಬಂದಿದೆ, ಮೋಡ ಹೋದಂಗೆ, ಮಳೆ ಬಂದಿದೆ, ಮಳೆ ಹೋದಾಗೆ. ಸೂರ್ಯನ ಬೆಳಕು ಯಾವಾಗ ನಿರಂತರವಾಗಿರುತ್ತೆ, ದೈವಿ ಶಕ್ತಿ ನಿರಂತರವಾಗಿರುತ್ತೆ. ಸೊ ಈ ದಿಶೆನಲ್ಲಿ ಯಾಕೆ ಯೋಚನೆ ಮಾಡಲ್ಲ ಈ ಹೋರಾಟಗಾರರು? ಯಾರೋ ಒಂದು ಆಪಾದನೆ ಮಾಡಿದ್ದಾರೆ, ಅದಕ್ಕೋಸ್ಕರ ಹಿಂಗ್ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಕೆಟ್ಟ ತರ್ತಾ ಇದ್ದಾರೆ ಅಂತಕ್ಕಂಥ ಯೋಚನೆಯೇ ಸಿಲ್ಲಿ. ಯೋಚಿಸಿ ನೋಡಿ, ಈ ದಿಶೆನಲ್ಲಿ ಯೋಚನೆ ಮಾಡಬೇಕು. ಕೆಲವಾರು ವಿಚಾರಗಳನ್ನ ನಾವು ತಿಳ್ಕೋಬೇಕು ಅಂದ್ರೆ ತುಂಬಾ ಸಿಲ್ಲಿ ಅದು, ತುಂಬಾ ಕೀಳು ಮನೋಭಾವ. ನೀನ್ಯಾರು ದೇವರನ್ನು ರಕ್ಷಣೆ ಮಾಡಕ್ಕೆ, ನೀನ್ಯಾರು ಧರ್ಮವನ್ನು ರಕ್ಷಣೆ ಮಾಡಕ್ಕೆ? ಧರ್ಮ ದೇವರು ನನ್ನನ್ನು ರಕ್ಷಿಸಬೇಕು, ಮಾನವ ಕುಲವನ್ನು ರಕ್ಷಿಸಬೇಕು, ಇದು ಸತ್ಯ.
ಅಲ್ಲಿ ಧರ್ಮಸ್ಥಳದಲ್ಲಿ ಭಗವಂತನಿದ್ರೆ ಸತ್ಯ ಹೊರಗಡೆ ಬರುತ್ತೆ. ಭಗವಂತನಿಲ್ಲ, ಭಗವಂತನ ಮೇಲೆ ಬರೀ ಭಾವನೆಗಳೆಲ್ಲ ಆಟ ಆಡ್ತಿದೆ ಅಂದ್ರೆ ಸತ್ಯ ಹೊರಗಡೆ ಬರಲ್ಲ. ಸೊ ಮನುಷ್ಯರು ಭಾವನೆಗಳ ಮೇಲೆ ಆಟ ಆಡಿ ಯುದ್ಧ ಮಾಡ್ತಾ ಇದ್ದಾಗ ಭಾವನೆಗಳಿಗೆ ಹೊಡೆತ ಬೀಳುತ್ತೆ, ನಂಬಿಕೆಗೆ ಹೊಡೆತ ಬೀಳುತ್ತೆ, ದೈವತ್ವ ಕಡಿಮೆ ಆಗುತ್ತೆ, ಮೃಗತ್ವ ಜಾಸ್ತಿ ಆಗುತ್ತೆ. ಯೋಚನೆ ಮಾಡಿ ನೋಡಿ. ಈಗ ಧರ್ಮಾಧಿಕಾರಿಗಳೇ ಆಗಲಿ, ಅಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿಗಳಿಗೆಲ್ಲರೂ ಮೌನವಾಗಿರಬೇಕು. ಪ್ರತಿನಿತ್ಯ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ಇಲ್ಲಿ ಏನೇನೋ ವಿಚಾರಗಳು ಬರ್ತಾ ಇದೆ, ಸತ್ಯ ಇದ್ರೆ ಸಮಾಜಕ್ಕೆ ಗೊತ್ತಾಗೇ ಆಗತ್ತೆ ಅಲ್ವಾ? ಯೋಚನೆ ಮಾಡಿ ನೋಡಿ. ಈಗ ನಾಳೆ ನಾಡಿದ್ದು ಹೋಗ್ತಾರೆ, ಸಾವಿರಾರು ಜನ ಹೋಗ್ತಾರೆ. ಆ ಸಾವಿರಾರು ಜನ ಜಾಥಾ ಮಾಡ್ಬೇಕಾದ್ರೆ ಯಾಕೆ ಈ ಹೋರಾಟ ಮಾಡ್ತಿದ್ದಾರೆ? ಅದಕ್ಕೋಸ್ಕರ ಈ ವಿಡಿಯೋ ಮಾಡೋದು. ಹೋರಾಟದ ಅವಶ್ಯಕತೆ ಇಲ್ಲ. ಎಸ್ ಐ ಟಿ ಸುಮ್ಮನೆ ಏನೋ ಒಂದು ಲೂಸ್ ಟಾಕ್ ಅಲ್ಲ. ಏನನ್ನು ಹುಡುಕ್ತಿದಾರೆ, ಹುಡುಕ್ಲಿ, ವಿಷಯ ಬರಲಿ, ನೀವೇ ಆಫರ್ ಮಾಡ, ಹುಡುಕಿ, ಕಮಾನ್, ಎಷ್ಟಾರ ಹುಡುಕಿ, ಶಾಂತವಾಗಿರಿ. ಅದು ದೇವರನ್ನ ನಂಬಿರುವವರ ಮನಸ್ಥಿತಿ. ಶಾಂತವಾಗಿರ್ಬೇಕು. ನನ್ನ ದೇವರಿದ್ದಾನೆ, ನನ್ನನ್ನು ಕಾಪಾಡ್ತಾನೆ, ಸತ್ಯ ಹೊರಗಡೆ ಬರಲಿ. ಇದು ಒಂದೆರಡು ದಿನದ ಕಥೆ ಅಲ್ಲ, ಒಂದು ಯಾವುದೋ ಒಂದು ಚಿಕ್ಕ ದೇವಸ್ಥಾನ ಅಲ್ಲ. ಧರ್ಮಸ್ಥಳ ಅಂತಕ್ಕಂಥ ತುಂಬ ಫೇಮಸ್ ಅದು. ಅದರ ಬಗ್ಗೆ ಆಪಾದನೆಗಳು ಬಂದಾಗ, ಆ ಸ್ಥಳದ ಬಗ್ಗೆ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬದ್ ಬಂದಾಗ ನಾವು ಎಷ್ಟೊಂದು ಯೋಚಿಸ್ಬೇಕಲ್ವಾ? ಜನಗಳ ಮನಸ್ಸಿನ ಮೇಲೆ ಎಂಥ ಪ್ರಭಾವ ಬೀರಿದೆ. ಈಗ ಆಲ್ರೆಡಿ ಜನಗಳಲ್ಲಿ ಹೋಗೋದು ಕಡಿಮೆ ಮಾಡಿಬಿಟ್ಟಿದ್ದಾರೆ. ನಮ್ಮ ಯೋಗ ಸ್ಟೂಡೆಂಟ್ಸ್ ಇಬ್ಬರು ಹೋಗಿದ್ರು, ಅವ್ರು ಹೇಳ್ತಾ ಇದ್ರು ಜನನೇ ಇಲ್ಲ ಅಂತ. ಯಾಕೆ ಆ ರೀತಿ ಆಗ್ತಾ ಇದೆ ಮನಸ್ಸಿನಲ್ಲಿ? ಯೋಚನೆ ಮಾಡಿ ನೋಡಿ ನೀವು ಈ ದಿಶೆಯಲ್ಲಿ. ಅದಕ್ಕೆ ನಾನು ಹೇಳೋದು, ಈ ಹೋರಾಟ ಮಾಡುವುದರಿಂದ ಭಗವಂತನ ವ್ಯಾಲ್ಯೂ ಕಡಿಮೆ ಆಗುತ್ತೆ. ನಂಬಿಕೆಗೆ ವ್ಯಾಲ್ಯೂ ಬಿಡಿ, ಯಾವ ಈ ಭಗವಂತನ ಬಗ್ಗೆ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ನಂಬಿಕೆಯ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಭಾವನೆಗಳಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತೆ, ಅಪನಂಬಿಕೆಗಳು ಶುರುವಾದಾಗ ಮಾನಸಿಕ ಸಂಘರ್ಷಗಳಾಗ್ತವೆ. ಮುಗ್ಧ ಜನರು ತುಂಬ ಜನ ಇದ್ದಾರೆ, ಅವ್ರಿಗೆ ಅವರ ಬದುಕು ಬರೀ ನಂಬಿಕೆ ಮೇಲೆ ನಿಂತಿದೆ. ಅಲ್ಲಿ ಹೋಗಿ ಬಂದ್ಬಿಟ್ರೆ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ಕೊಂಡು ಹೋಗ್ತಾರೆ ಹೋಗ್ತಾರೆ ಬರ್ತಾರೆ. ಕೆಲವರಿಗೆ ಸೊಲ್ಯೂಷನ್ ಸಿಕ್ಕಿರುತ್ತೆ, ಅದನ್ನ ಯಾರು ಜಡ್ಜ್ ಮಾಡೋಕ್ಕಾಗಲ್ಲ. ಇಲ್ಲಿ ಹೋದ್ರೆ ಇದು ಹಿಂಗೆ ಆಗುತ್ತೆ ಅಂತ. It's not a science, it's a belief. ಅದೊಂದು ನಂಬಿಕೆ ಅಲ್ವಾ? ನೀವು ಯೋಚಿಸಿ ನೋಡಿ. ಸೊ ನಮ್ಮ ಹ್ಯಾಪಿ ಲೈಫ್ ಯೂಟ್ಯೂಬ್ನಲ್ಲಿ ಯಾರು ಈ ವಿಡಿಯೋ ನೋಡ್ತಾರೋ ಚಿಂತನೆ ಮಾಡಿ, ಮೌನವಾಗಿರಿ. ಎಲ್ಲ ದ್ವಂದ್ವಗಳಿಗೆ ಪರಿಹಾರ ಸ್ವಲ್ಪ ದಿನದಲ್ಲಿ ಸಿಗುತ್ತೆ. ಶಾಂತ ರೀತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾವುದು ಸತ್ಯ ಯಾವುದು ಸುಳ್ಳು ಬೇಕಾಗಿಲ್ಲ.
ನಿಜವಾದ ಭಕ್ತಿ ವಿಟ್ನೆಸ್ಸಿಂಗ್, ಸಾಕ್ಷೀಕರಿಸುವುದು. ಸುಮ್ಮನೆ ಹಾಗೇ ನೋಡ್ತಾ ಇರಬೇಕು, ಎಲ್ಲ ಹೊರಗಡೆ ಬರುತ್ತೆ. ಹೋರಾಟ ಮಾಡಕ್ಕೆ ಹೋದರೆ ನೀವೇನು ಮಾಡ್ತಾ ಇದ್ದೀರ ಅಂತ ನಿಮಗೆ ಗೊತ್ತಾಗಲ್ಲ. ಸುಳ್ಳಿನ ಪರ ಹೋರಾಟ ಮಾಡ್ತಾ ಇದ್ದೀರೋ, ಸತ್ಯದ ಪರ ಹೋರಾಟ ಮಾಡ್ತಾ ಇದ್ದೀರೋ ನಿಮಗೆ ಗೊತ್ತಿಲ್ಲ. ಎಲ್ಲಿ ಹೋರಾಟಕ್ಕೆ ರಾಜಕಾರಣಿಗಳು ಈತಾರೋ ಅಲ್ಲಿ ರಾಜಕೀಯ ಬರುತ್ತೆ. ರಾಜಕೀಯದಲ್ಲಿ ಯಾರಿಗಪ್ಪ ನಂಬಿಕೆ ಇದೆ? ಎಲ್ಲಿ ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತಾರೋ ಧರ್ಮದ ಅರ್ಥವೇ ಗೊತ್ತಿಲ್ಲ. ಹಿಂದೂ ಧರ್ಮ ಅಂದರೆ ಎಂಥ ಶ್ರೇಷ್ಠವಾದದ್ದು, ಆ ಶ್ರೇಷ್ಠತೆಯನ್ನ ಹೋರಾಟದಿಂದ ಹಾಳು ಮಾಡ್ತಾ ಇದ್ದೀರಾ. ಶಾಂತಿಯಿಂದ ಗಮನಿಸಿ, ಶಾಂತಿ ಪ್ರಿಯರು ಗಮನಿಸಿ, ಹೊರಗಡೆ ಬಂದೇ ಬರುತ್ತೆ ವಿಷಯ. ಅದರಲ್ಲೂ ಧರ್ಮಸ್ಥಳದ ವಿಚಾರದಲ್ಲಿ ಇನ್ನು ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಗೊತ್ತಾಗತ್ತೆ. ಇದಕ್ಕೆ ಯಾಕೆ ಬೇಕು ಹೋರಾಟ ಅಲ್ವಾ? ಯೋಚಿಸಿ ನೋಡಿ. ಸೊ ನಿಮ್ಮ ಮನಸ್ಸಿನ ಹೋರಾಟವನ್ನು ತೆಗೆದುಹಾಕಿ ಸುಮ್ಮನೆ ಹಾಗೆ ಪ್ರಾರ್ಥನೆ ಮಾಡಿ ಸತ್ಯ ಹೊರಗಡೆ ಬರಲಿ ಅಂತ, ಅಷ್ಟು ಸಾಕು. ಯಾವ ಹೋರಾಟವೂ ಬೇಕಾಗಿಲ್ಲ. Thank you. ಅಂತರ್ಮುಖಿ ಸದಾ ಸುಖಿ. ನಮಸ್ಕಾರ.